ಹಾಸನ ಜಿಲ್ಲೆಯ ಹೊನ್ನೇನಹಳ್ಳಿ ಕಾವಲ್ನಲ್ಲಿ ಮತ ಹಾಕದೆ ಜನ ಪ್ರತಿಭಟನೆ ಮಾಡಿದ್ದಾರೆ. ಗ್ರಾಮಕ್ಕೆ ಮೂಲಭೂತ ಸೌಕರ್ಯ ಕಲ್ಪಿಸದೇ ಇರುವುದಕ್ಕೆ ಗ್ರಾಮಸ್ಥರು ಧರಣಿ ಮಾಡಿದ್ದಾರೆ. ಮಹಿಳೆಯರು ತಲೆ ಮೇಲೆ ಖಾಲಿ ಕೊಡ ಹೊತ್ತುಕೊಂಡು ಪ್ರತಿಭಟನೆ ಮಾಡಿದ್ದಾರೆ. ಸ್ಥಳೀಯ ಜನಪ್ರತಿನಿಧಿಗಳ ವಿರುದ್ಧವಾಗಿ ಗ್ರಾಮಸ್ಥರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಬರಗಾಲದ ಹಿನ್ನೆಲೆಯಲ್ಲಿ ಕೊಳವೆ ಬಾವಿಯಲ್ಲಿಯೂ ಕೂಡ ನೀರಿಲ್ಲದೆ ಖಾಲಿ ಖಾಲಿಯಾಗಿದೆ. ಕುಡಿಯಕ್ಕೆ ನಾವೇನು ಮಾಡೋಣ, ದಿನನಿತ್ಯದ ಅವಶ್ಯಕತೆಗೆ ನೀರಿಲ್ಲದೆ ಇದ್ದರೆ ನಾವೇನು ಮಾಡೋಣ ಅಂತ ಹೇಳಿ ಅಧಿಕಾರಿಗಳ ಬೇಜವಾಬ್ದಾರಿತನದ ವಿರುದ್ಧವಾಗಿ ಪ್ರತಿಭಟಿಸಿದ್ದಾರೆ. ನಾವು ಚುನಾವಣೆಯಿಂದ ಆಚೆ ಇರ್ತಾ ಇದ್ದೀವಿ, ನಾವು ಮತದಾನದಿಂದ ಆಚೆ ಇರ್ತಾ ಇದ್ದೀವಿ, ಮತಗಟ್ಟೆ ಐವತ್ತೇಳರಲ್ಲಿ ನಾವು ವೋಟಿಂಗ್ಗೆ ಬರಲ್ಲ ಅಂಥೇಳಿ ಮತದಾರರು ಹೊರಗಡೆ ಇದ್ದಾರೆ. ಗ್ರಾಮಸ್ಥರು ಮತದಾನ ಮಾಡುವಂತೆ ಅಧಿಕಾರಿಗಳು ಮನವೊಲಿಸುವ ಕಸರತ್ತನ್ನು ಮುಂದುವರಿಸಿದ್ದಾರೆ.
ಹೋಗ್ತಾರೆ. ಆದ್ರೆ ಒಂದೊಂದ್ ಬಸ್ಸಿಗೆ ಒಂದೊಂದ್ ಮಕ್ಕಳು ಬರ್ತಾರೆ. ಮಕ್ಕಳು ಬಂದ್ರು ಆ ಕಾಡೊಳಗಡೆ, ಫಾರೆಸ್ಟ್ ಕಾಡ್ ಒಳಗಡೆ ಪರಿಸ್ಥಿತಿ ಅಂತದ ಇದೆ. ನಮ್ಮ ಊರಿನ ಜನಗಳ ಪರಿಸ್ಥಿತಿ ಅಂತ ಪರಿಸ್ಥಿತಿ ಇದೆ. ಯಾರಾದ್ರೂ ಒಂದು ಎಮರ್ಜೆನ್ಸಿ.
ಗ್ರಾಮಕ್ಕೆ ಒಂದು ಕುಡಿಯ ನೀರಿನ ವ್ಯವಸ್ಥೆ ಇಲ್ಲ. ರೋಡು ಮೂವತ್ತೈದು ವರ್ಷದಿಂದ ಒಂದು ರೋಡ್ ಇಲ್ಲ. ಎತ್ತು ಗಾಡಿ ತಿರುಗುವಂತ ಕೆಪಾಸಿಟಿ ಇಲ್ಲ. ಎಲ್ಲ ಎಸ್ ಸಿ ಎಸ್ ಟಿ ಸೇರಿದ ಜನ ನೂರು ಐದು ಮುನ್ನೂರು ಮನೆಗೆ ಒಕ್ಕಲಿದೆ.
ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ದಲಿತ.
ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಸೇರಿದ ಕೂಲಿ ಕಾರ್ಮಿಕರು ಮತ್ತು ಏನೇ ಬೆಳೆ ಬೆಳೆದ್ರು ನಾವು ತಲೆ ಮೇಲೆ ಹೊರಬೇಕು, ಆ ಸ್ಥಿತಿ ಪರಿಸ್ಥಿತಿ ಬಂದಿದೆ. ಹೆಂಗಸರು ಮಕ್ಕಳು ಓಡಾಡಕ್ಕೆ ಜಾಗ ರೋಡ್ ಇಲ್ಲ. ರೋಡ್ ಇಲ್ಲದೆ ಸ್ಕೂಲ್ ಮಕ್ಕಳು ಆಸ್ಪತ್ರೆಗೆ ಹೋದೆ ಸ್ಕೂಲ್ಗೆ ಬರದೆ ತುಂಬಾ ತೊಂದರೆ ಅನುಭವಿಸ್ತಾ ಇದೀವಿ ಮೂವತ್ತೈದು ವರ್ಷದಿಂದ ನಾವು. ನಮ್ಮನ್ನ ನೋಡೋರು ಯಾರೂ ದಿಕ್ಕು ದೆಸೆ ಇಲ್ಲ.
ಸತತ.
ಓಟು ಓಟಿಗಾಗಿ ಎಂ ಎಲ್ಗಳು, ಎಂ ಪಿಗಳು, ಈ ಗ್ರಾಮ ಪಂಚಾಯತಿಯರು ಎಲ್ಲಾ ಬಂದು ನಮ್ಮಲ್ಲಿ ಓಟ್ ಹಾಕ್ಸ್ಕೊಂಡು ನಮ್ಗೆ ನಿರ್ಗತಿ ಮಾಡಾಕಿದ್ದಾರೆ. ಗ್ರಾಮಕ್ಕೆ ಒಂದು ಕುಡಿಯ ನೀರಿನ ವ್ಯವಸ್ಥೆ ಇಲ್ಲ. ರೋಡು ಮೂವತ್ತೈದು ವರ್ಷದಿಂದ ಒಂದು ರೋಡ್ ಇಲ್ಲ. ಎತ್ತು ಗಾಡಿ ತಿರುಗುವಂತ ಕೆಪಾಸಿಟಿ ಇಲ್ಲ. ಎಲ್ಲ ಎಸ್ ಸಿ ಎಸ್ ಟಿ ಸೇರಿದ.